ಸ್ವಾಗತ. ನೀತಾ ಆಫೀಸಿಗೆ ಹೊರಡಲು ತಯಾರಾಗುತ್ತಿದ್ದಳು. ಅವಳ ಅತ್ತೆ ಮಾಧವಿ ಹಾಲಿನಲ್ಲಿ ಕುಳಿತು ಕಾಫಿ ಹೀರುತ್ತಾ ಪೇಪರ್ ಓದುತ್ತಿದ್ದರು. ಆದರೆ ಆಕೆಯ ಗಮನವೆಲ್ಲ ಸೊಸೆ ನೀತಾ ಏನು ಮಾಡುತ್ತಿದ್ದಾಳೆ ಎಂಬುದರ ಕಡೆಗೆ ಇತ್ತು. ಉದ್ದನೆಯ ವ್ಯಕ್ತಿತ್ವ, ಸುಸೌಷ್ಠ ಅಂಗಸೌಷ್ಠವ ಹೊಂದಿದ್ದ ನೀತಾ ಭುಜದವರೆಗೂ ಕತ್ತರಿಸಿದ ಕೂದಲನ್ನು ಹಿಳಿಬಿಟ್ಟು ಲಿಪ್ಸ್ಟಿಕ್ ತೀಡುತ್ತಿದ್ದಳು. ಉನ್ನತ ವಿದ್ಯಾಭ್ಯಾಸ, ಪ್ರತಿಷ್ಠಿತ ಹುದ್ದೆಯ ಖಾಸಗಿ ನೌಕರಿ, ವರ್ಚಸ್ಸಿಗೆ ತಕ್ಕಂತೆ ನಡೆನುಡಿ, ಒಟ್ಟಾರೆ ಮಗ ತಾನಾಗಿ ಮೆಚ್ಚಿ ಆರಿಸಿಕೊಂಡಿದ್ದ ಹುಡುಗಿ ಅವಳು. ಮಗನ ಆಶ್ರಯದಲ್ಲಿದ್ದ ವಿಧವೆ ತಾಯಿ ಮಾಧವಿಗೆ ಈ ಪ್ರೇಮ ವಿವಾಹಕ್ಕೆ ಆಕ್ಷೇಪಣೆ ಸೂಚಿಸಲು ಕಾರಣಗಳೇನೂ ಸಿಕ್ಕಿರಲಿಲ್ಲ. ಇರುವ ಒಬ್ಬನೇ ಮಗ ಅಪರೂಪಕ್ಕೆ ಮೊದಲ ಸಲ ತನ್ನ ಮನಸ್ಸಿನ ಆಸೆ ಹೇಳಿಕೊಂಡು ಇಂಥ ಹುಡುಗಿಯನ್ನು ಮದುವೆ ಆಗ್ತೇನೆ ಎಂದಾಗ ಇದ್ದೊಬ್ಬ ಮಗನನ್ನು ಎದುರು ಹಾಕಿಕೊಂಡು ಆಕೆ ತಾನೇ ಏನು ಮಾಡಬೇಕಿತ್ತು? ಆಕೆ ಮೌನ ಸಮ್ಮತಿ ನೀಡಿದ್ದರು. ಆದರೆ ಮಾನಸಿಕವಾಗಿ ಸೊಸೆ ತಮ್ಮಿಂದ ದೂರವೇ ಉಳಿದಿದ್ದಾಳೆ, ತಮ್ಮ ಆತ್ಮೀಯತೆಗೆ ಗಡಿಗೆ ಬಂದಿಲ್ಲ ಎಂದೇ ಅನಿಸುತ್ತಿತ್ತು. ಸೊಸೆಯ ಪ್ರಭಾವಶಾಲಿ ವರ್ಚಸ್ವಿ ವ್ಯಕ್ತಿತ್ವವೇ ಹಾಗಿತ್ತು. ಸಾಗರದ ಮೂಲೆಯೊಂದರಲ್ಲಿ ಪ್ರೈಮರಿ ಸ್ಕೂಲ್ ಟೀಚರ್ ಆಗಿದ್ದ ಪತಿಯ ಜೊತೆ ಮಧ್ಯಮ ವರ್ಗದ ಜಂಜಾಟದ ಗೃಹಿಣಿಯಾಗಿ ಬದುಕು ಕಂಡಿದ್ದ ಮಾಧವಿಗೆ ಅನುಕೂಲಸ್ಥರ ಮನೆಯ ಸೊಸೆ ಇಂಗ್ಲಿಷ್ನಲ್ಲಿ ಗಂಡನೊಂದಿಗೆ ಡೈಲಾಗ್ ಹೊಡೆಯುತ್ತಿದ್ದರೆ ಅರಿಯದೆ ಮನದಲ್ಲಿ ಕೀಳರಿಮೆ ಮೂಡದಿತ್ತೆ? ಹಾಗೆಂದು ಮಗ ಎಂದೂ ತಾಯಿಯನ್ನು ಬಿಟ್ಟುಕೊಟ್ಟವನಲ್ಲ ಅಥವಾ ಸೊಸೆ ಎದುರು ವಾದಿಸುವವಳಲ್ಲ. ಏನೇ ಆಗಲಿ ತಮ್ಮ ಗರಡಿಗೆ ಬೇಕಾದಂತೆ ಅವಳನ್ನು ಪಳಗಿಸಲಾಗುವುದು ಎಂಬುದು ಗೊತ್ತಿರುವ ವಿಚಾರ. ಮಗ ಬಿ ಇ ಮುಗಿಸಿ ಬೆಂಗಳೂರಿಗೆ ಟ್ರೈನಿಂಗ್ಗೆಂದು ಹೋಗಿ ಅಲ್ಲೇ ಉನ್ನತ ಖಾಸಗಿ I T ಕಂಪನಿಯಲ್ಲಿ ಕೆಲಸಕ್ಕೆ ಸೇರಿ ಮನೆ ಮಾಡಿ ಮೆಚ್ಚಿನ ಹುಡುಗಿಯನ್ನು ಮದುವೆಗೆ ಆರಿಸಿಕೊಂಡು ಅಮ್ಮನನ್ನು ಗಡಿಬಿಡಿ ತುಂಬಿದ ಪಾಶ್ ಬ್ಯಾಂಗ್ಳೂರಿನ ಸ್ವಂತ ಫ್ಲ್ಯಾಟಿಗೆ ಕರೆತಂದಾಗ ಅಷ್ಟು ವರ್ಷ ಬಾಳಿ ಬದುಕಿದ ಊರನ್ನು ತೊರೆದು ಬ್ಯಾಂಗ್ಳೂರಿಗೆ ಮಾಯಾನಗರಿ ಮಾಂತ್ರಿಕ ಜೀವನಕ್ಕೆ ಹೊಂದಿಕೊಳ್ಳುವುದು ನಿಜಕ್ಕೂ ಆಕೆಗೆ ಕಷ್ಟ ಎನಿಸಿತು. ಆ ಊರನ್ನು ತೊರೆಯುವಾಗ ಅಷ್ಟೆಷ್ಟರು ಕಿವಿ ಮಾತು ಹೇಳಿದರು. ನಿನ್ನ ಪುಣ್ಯ ಮಾಧವಿ, ಮಗ ಬ್ಯಾಂಗ್ಳೂರಿನಲ್ಲಿ ಸೆಟಲ್ ಆಗಿದ್ದಾನೆ. ಆಸ್ಟ್ರೇಲಿಯಾ ಅಮೆರಿಕ ಎಂದು ಹೋಗಿಬಿಟ್ಟಿದ್ದರೆ ಜೀವನ ಪೂರ್ತಿ ನೀನು ಒಬ್ಬಂಟಿಯಾಯೇ ಆಗಿಬಿಡ್ತಿದ್ದೆ. ಈಗ ನೆನೆದಾಗ ಸಾಗರದ ಈ ತುದಿಗೆ ಬಂದು ಹೋಗುವುದು ಕಷ್ಟವೇನಿಲ್ಲ ಬಿಡು ಎಂದು ಸಮಾಧಾನ ಹೇಳಿದ್ದರು. ಹೀಗೆ ಊರಿನಲ್ಲಿ ನಡೆಯುತ್ತಿದ್ದ ಮದುವೆ ಮುಂಜಿ ಶುಭ ಸಮಾರಂಭಗಳಿಗೆ ಹೋಗಿ ಬಂದು ಮಾಧವಿ ನೆಂಟಸ್ತನ ಉಳಿಸಿಕೊಂಡಿದ್ದರು. ಮಗ ಸೊಸೆ ಬೆಳಿಗ್ಗೆ ಕೆಲಸಕ್ಕೆ ಹೋಗಿ ರಾತ್ರಿ ಒಂಬತ್ತಕ್ಕೆ ಮನೆಗೆ ಬರುವಷ್ಟರಲ್ಲಿ ಅವರು ಇಡೀ ಫ್ಲ್ಯಾಟ್ಗೆ ತೀರಾ ಒಬ್ಬಂಟಿ. ಒಂದು ಗಂಟೆಯೊಳಗೆ ಇರುವ ಮೂವರ ಮನೆಗೆಲಸ ಮುಗಿಸಿ ವಾಷಿಂಗ್ ಮೆಷಿನ್ಗೆ ಬಟ್ಟೆ ಹಾಕಿ ಪಾತ್ರೆ ತೊಳೆದು ಮನೆ ಶುಚಿಗೊಳಿಸಿ ಕಮಲಿ ಹೊರಟು ಬಿಟ್ಟರೆ ಮಾರನೇ ದಿನವೇ ಅವಳ ದರ್ಶನ.
ನೀನಾ ಎನ್ನುವವರಿಲ್ಲದೆ ಸದಾ ಟಿವಿ, ಪುಸ್ತಕ, ಬೇಸರವಾದಾಗ ಸಂಜೆ ಹರಿಕತೆ, ಪಾರ್ಕ್ ಎಂದು ಮಾಧವಿ ತಮ್ಮಷ್ಟಕ್ಕೆ ಒಂಟಿಯಾಗಿ ಇದ್ದುಬಿಟ್ಟಿದ್ದರು. ಸದಾ ಬಾಗಿಲು ಹಾಕಿರುತ್ತಿದ್ದ ಅಕ್ಕಪಕ್ಕದ ಫ್ಲ್ಯಾಟ್ಗಳು. ಅರ್ಥವಾಗದ ಭಾಷೆಯ ಅಪಾರ್ಟ್ಮೆಂಟ್ನವರು ಆಕೆಗೆ ಆಪ್ತರಾಗಲೇ ಇಲ್ಲ. ರಾತ್ರಿ ಮಗ ಸೊಸೆ ಬಂದು ಔಪಚಾರಿಕವಾಗಿ ಮಾತನಾಡಿ ಟಿವಿ ನೋಡುತ್ತಿದ್ದರು. ಒಟ್ಟಾರೆ ಜನಸಾಗರದ ಮಾಯಾನಗರಿಯಲ್ಲಿ ಮಾಧವಿಗೆ ಆ ಫ್ಲ್ಯಾಟ್ ಬದುಕು ಒಂಟಿ ದ್ವೀಪವಾಗಿತ್ತು. ಶನಿವಾರ ಭಾನುವಾರ ನೆಪಕ್ಕೆ ರಜೆ. ಆಗಲೂ ಮಗ ಸೊಸೆ ಲ್ಯಾಪ್ಟಾಪ್ ಫೋನ್ನಲ್ಲಿಯೇ ಬ್ಯುಸಿ. ಎಷ್ಟು ಅಂತ ಅಮ್ಮನ ಜೊತೆ ಹರಟಲು ಸಾಧ್ಯ? ಹೊರಗೆ ಹೋದರೆ ಮಾರನೇ ದಿನ ಬಂದರೂ ಆಯಿತು. ಮಾಧವಿಯಂತೂ ಎಂದೂ ಅವರೊಂದಿಗೆ ಪಾರ್ಟಿ ಅಥವಾ ಹೊರಗಿನ ಸುತ್ತಾಟ ಬಯಸುತ್ತಿರಲಿಲ್ಲ. ಹೀಗೆ ಒಮ್ಮೆ ಮಗ ಬಲವಂತವಾಗಿ ಹೊರಗೆ ಹೊರಡಿಸಿದ್ದ. ಆ ಪಾರ್ಟಿಯ ವಾತಾವರಣ, ಅಲ್ಲಿನ ಆಂಗ್ಲ, ಆ ತಳುಕು ಬಳುಕಿನ ವೈಯಾರ, ಸೂಕ್ಷ್ಮಾತಿ ಸೂಕ್ಷ್ಮ ಊಟೋಪಚಾರ ಯಾವುದು ಆಕೆಗೆ ಸರಿ ಬರಲಿಲ್ಲ. ಮಗ ಸೊಸೆಯರ ಪಿಕ್ನಿಕ್ ಹುಚ್ಚು ಕೂಡ ಆಕೆಗೆ ಸರಿ ಹೋಗಲಿಲ್ಲ. ಅವರ ಸಮಕ್ಕೆ ಉತ್ಸಾಹದಿಂದ ಹೊರಗಡೆ ಪಾಲ್ಗೊಳ್ಳಲಾರದೆ ಮನೆಯಲ್ಲೇ ಉಳಿಯುತ್ತಿದ್ದರು. ಎಂದಾದರೂ ಒಮ್ಮೆ ದೇವಾಲಯಕ್ಕೆ ಒಟ್ಟಿಗೆ ಹೋಗಿ ಬಂದರೆ ಹೆಚ್ಚು. ಆಗೆಲ್ಲ ಅವರಿಬ್ಬರ ಮಾತುಕತೆ ಹೆಚ್ಚು ಇರುತ್ತಿರಲಿಲ್ಲ. ಹೀಗಾಗಿ ಮಾಧವಿ ಎರಡು ಮೂರು ಸಲಕ್ಕೆ ಸಾಕಾಗಿ ಅವರೊಂದಿಗೆ ಹೊರಗೆ ಹೊರಡುವುದನ್ನು ಬಿಟ್ಟು ತಮ್ಮ ಪಾಡಿಗೆ ಒಂಟಿಯಾಗಿ ಇರುವುದನ್ನೇ ಅಭ್ಯಾಸ ಮಾಡಿಕೊಂಡಿದ್ದರು. ಹೀಗೆ ಒಂದು ವರ್ಷ ಉರುಳಿತು. ಒಮ್ಮೊಮ್ಮೆ ಸೊಸೆ ಹತ್ತಿರದ ಮೈಸೂರಿನ ತವರಿಗೆ ಹೊರಡುತ್ತಿದ್ದಳು. ಆಗೆಲ್ಲ ಸಂಭ್ರಮದಿಂದ ತಾವೇ ಮಗನಿಗೆ ಮಾಡಿ ಬಡಿಸುವರು. ಹಾಂ ಹ್ಞೂ ಎನ್ನುತ್ತಾ ಮಗ ಅಮ್ಮನೊಂದಿಗೆ ಬೆರೆಯುತ್ತಿದ್ದ. ಈ ಮಧ್ಯೆ ದೀಪಾವಳಿ ಭರಟೆ ಕಳೆದು ಕ್ರಿಸ್ಮಸ್ ರಜೆಯೂ ಮುಗಿಯಿತು. ಇದೀಗ ಎಲ್ಲೆಡೆ ಹೊಸ ವರ್ಷ ಆಚರಣೆಯ ಸಂಭ್ರಮ. ತಾವು ಮಗನ ಮನೆಯಲ್ಲಿರುವುದು ಸೊಸೆಗೆ ಇಷ್ಟವಿಲ್ಲವೇನೋ ಎಂದೇ ಮಾಧವಿ ಭಾವಿಸುತ್ತಿದ್ದರು. ಆದರೆ ನೀತಾ ಎಂದೂ ಬಾಯಿ ಬಿಟ್ಟು ಹಾಗೆ ಮಾತನಾಡುವವಳಲ್ಲ. ನಡವಳಿಕೆಯಲ್ಲಿ ಕೃತಕತೆ ಇರಲಿಲ್ಲ. ಆದರೆ ಮಾತು ಮಾತ್ರ ಬಲೂ ಕಡಿಮೆ. ಮಗರಾಯ ಮಧ್ಯೆ ಮಧ್ಯೆ ಮನೆಗೆಲಸದಲ್ಲಿ ಹೆಂಡತಿಗೆ ನೆರವಾಗುವುದು ಮಾಧವಿಗೆ ನುಂಗ ನುಂಗಲಾರದ ತುತ್ತು. ಬ್ಯಾಂಗ್ಳೂರು ಮಹಾನಗರದಲ್ಲಿ ಗಂಡ ಹೆಂಡತಿ ಇಬ್ಬರು ಬೆಳಿಗ್ಗೆ ಕೆಲಸಕ್ಕೆ ಹೋಗಿ ರಾತ್ರಿ ಹಿಂತಿರುಗುವುದರಿಂದ ಇಬ್ಬರ ಬಳಿಯೂ ಸಮಯ ಇರುವುದಿಲ್ಲ. ಹೀಗಾಗಿ ಗಂಡಸು ಮನೆಗೆಲಸದಲ್ಲಿ ಹೆಂಡತಿಗೆ ಸಹಾಯ ಮಾಡಲೇಬೇಕಾಗುತ್ತದೆ ಎಂದು ಕಡ್ಡಿ ತುಂಡು ಮಾಡಿದಂತೆ ಒಮ್ಮೆ ನೀತ ನುಡಿದಾಗ ಅವಳ ಖಂಡಿತವಾದಿ ಪ್ರವೃತ್ತಿ ನೋಡಿ ಇವರಿಗೆ ಮಾತೇ ಹೊರಡಲಿಲ್ಲ. ನೀತಾಳ ಮಾತುಗಳನ್ನು ಸುಲಭವಾಗಿ ಜೀರ್ಣಿಸಿಕೊಳ್ಳಲಾಗದ ಮಾಧವಿ ಅವಳ ಪ್ರತಿ ಮಾತುಗಳನ್ನು ಅಳೆದು ತೂಗಿ ಅಂತರಾರ್ಥ ಹುಡುಕುತ್ತಿದ್ದರು. ಅದನ್ನು ವಿರೋಧಿಸಲಂತೂ ಇವರ ಬಳಿ ಯಾವ ಅಸ್ತ್ರವೂ ಇರಲಿಲ್ಲ. ಹಾಗೆಂದು ಅವಳು ಹೇಳಿದ್ದನ್ನೆಲ್ಲ ಒಪ್ಪಲಾದೀತೆ? ಆಧುನಿಕತೆ, ಸ್ವಾವಲಂಬಿತನ ಈ ಯುವ ಪೀಳಿಗೆಯ ಸೊಸೆಯರನ್ನು ಎಲ್ಲಿಗೆ ಕೊಂಡೊಯ್ಯುತ್ತಿದೆ ಎಂದು ಸಿಡುಕಿಕೊಳ್ಳುವರು.
ಹಿಂದಿನ ರಾತ್ರಿ ಎಂಟು ಮೂವತ್ತಕ್ಕೆ ಮನೆಗೆ ಬಂದವಳೇ, ವಿವೇಕ್, ನೀವೇ ಕಾಫಿ ಮಾಡಿ ತಗೊಂಡು ಬನ್ನಿ, ನನಗೆ ತಲೆ ಸಿಡಿಯುತ್ತಿದೆ. ಆಮೇಲೆ ಮೈಕ್ರೋವೇವ್ನಲ್ಲಿ ಅಡುಗೆ ಬಿಸಿ ಮಾಡಿ ಡೈನಿಂಗ್ ಟೇಬಲ್ನಲ್ಲಿ ಇಟ್ಬಿಡಿ. ಒಂಬತ್ತು ಗಂಟೆ ನಂತರ ಯಾರಿಗೆ ಬೇಕೋ ಬಡಿಸಿಕೊಂಡ್ರಾಯ್ತು ಎಂದು ಮಹಾರಥಿ ಹೋಗಿ ಮಲಗಿಯೇ ಬಿಟ್ಟಳು. ಮಗರಾಯ ಚಾಚು ಅನ್ನದೆ ಅಮ್ಮನಿಗೆ ಒಂದು ಕಪ್ ಕಾಫಿ ಕೊಟ್ಟು ಎರಡು ಕಪ್ ಹಿಡಿದು ಬೆಡ್ರೂಮ್ಗೆ ಹೊರಟಾಗ ಮಾಧವಿಗೆ ಯಾಕೋ ಆ ಕಾಫಿ ಕುಡಿಯಬೇಕು ಅಂತೇನೇ ಅನಿಸಲಿಲ್ಲ. ಅಂತೂ ಕಾಫಿ ಪ್ರಕರಣ ಮುಗೀತು. ಒಂಬತ್ತು ಮೂವತ್ತು ಹೊತ್ತಿಗೆ ಮಗರಾಯ ಮತ್ತೆ ಅಡುಗೆ ಮನೆ ಕಡೆ ಹೊರಟಾಗ ಜೀವ ತಡೆಯದೆ ಮಾಧವಿ ಹೇಳಿದರು, ಸಂಜೆ ಹೊಸದಾಗಿ ಭಟ್ರು ಅಡುಗೆ ಮಾಡಿದ್ದಾರೆ, ಸ್ವಲ್ಪ ಆ ಮೈಕ್ರೋವೇವ್ ಆನ್ ಮಾಡು, ನಾನು ಎಲ್ಲ ಬಿಸಿ ಮಾಡಿ ತಂದು ಟೇಬಲ್ನಲ್ಲಿ ಜೋಡಿಸ್ತೀನಿ, ನಂತರ ಎಲ್ಲರ ಒಟ್ಟಿಗೆ ಊಟ ಮಾಡೋಣ ಎಂದು ಸುಸ್ತಾದ ಮಗನ ಕೈಯಲ್ಲಿ ಕೆಲಸ ಅಂಟಿಸದೆ ತಾವೇ ಓಡಾಡಿದರು. ಅಂತೂ ಮಾತುಕತೆ ಇಲ್ಲದೆ ಅಂದಿನ ಊಟ ಮುಗಿಯಿತು. ಮತ್ತೊಮ್ಮೆ ಭಾನುವಾರ ಬೆಳಿಗ್ಗೆ ವಿವೇಕ್, ಇವತ್ತು ಇಡೀ ದಿನ ರೆಸ್ಟ್ ಆಗಿರೋಣ ಅನಿಸ್ತಿದೆ, ಭಟ್ರ ಕೈಯ ಅಡುಗೆ ತಿಂದು ಸಾಕಾಗಿದೆ, ಒಂದು ಚೇಂಜ್ ಇರಲಿ, ಹೊರಗಿನ ಹೋಟೆಲ್ನಿಂದ ಟಿಫಿನ್ ತಂದುಬಿಡಿ, ಮಧ್ಯಾಹ್ನ ಎರಡು ಗಂಟೆಗೆ ಇಲ್ಲಿಂದಲೇ ಊಟ ಆರ್ಡರ್ ಮಾಡಿದ್ರಾಯಿತು. ಆಗ ಮಾಧವಿ ತಾವೇ, ಇರಲಿ ಬಿಡಮ್ಮ, ನಾನೇ ಅಡುಗೆ ಮಾಡ್ತೀನಿ ಎಂದರು. ಬೇಡ ಅತ್ತೆ, ನೀವು ರೆಸ್ಟ್ ತಗೊಳ್ಳಿ ಎಂದು ಹೇಳಿ ಸೊಸೆ ತಮ್ಮ ಕೋಣೆಗೆ ಹೊರಟೇ ಹೋದ್ಲು. ಇದೇಕೆ ಈ ಮಾಡರ್ನ್ ಸೊಸೆ ತಮ್ಮೊಂದಿಗೆ ಇಷ್ಟು ಕಡಿಮೆ ಮಾತನಾಡ್ತಾಳೆ ಎಂದು ಅವರಿಗೆ ಅರ್ಥವೇ ಆಗಲಿಲ್ಲ. ಮದುವೆಯಾಗಿ ವರ್ಷ ಆಯಿತು, ಅತ್ತೆ ಸೊಸೆ ಕಿರಿಕಿರಿಯಂಥ ಪ್ರಸಂಗವೂ ಇಲ್ಲ. ಆದರೂ ಈ ಅಂತರ, ಈ ಗಾಂಭೀರ್ಯ ಇದೆಲ್ಲ ಯಾಕೆ? ಮಾಧವಿಯ ಈ ಯೋಚನೆಗಳು ಮುಗಿಯುವ ಹಾಗೆ ಇರಲಿಲ್ಲ. ಹೊಸ ವರ್ಷದ ಪಾರ್ಟಿಗೆಂದು ಫ್ರೆಂಡ್ಸ್ನೆಲ್ಲ ಮನೆಗೆ ಕರೆದು ಔತಣ ನೀಡಲು ನೀತಾ ನಿರ್ಧರಿಸಿದಳು. ವಿವೇಕ್ ಸಹ ಉತ್ಸಾಹದಿಂದ ಪಾರ್ಟಿಗೆ ಬೇಕಾದ ತಯಾರಿಯಲ್ಲಿ ನೆರವಾಗುತ್ತಿದ್ದ. ಆದರೆ ಇದ್ದಕ್ಕಿದ್ದಂತೆ ಇದೇನಾಗಿ ಹೋಯಿತು? ಬಾತ್ರೂಮ್ ಟೈಲ್ಸ್ ಮೇಲಿನ ಸೋಪ್ ಮಾಧವಿ ಕೆಳಗೆ ಬೀಳುವಂತೆ ಮಾಡಿತು. ಆಕೆ ಭಯದಿಂದ ಕಿರುಚಿದರು. ತಕ್ಷಣ ಮಗ ಸೊಸೆ ಅಲ್ಲಿಗೆ ಓಡಿ ಬಂದರು. ಅತ್ಯಧಿಕ ಮಂಡಿ ನೋವಿನ ಕಾರಣ ಮಾಧವಿಗೆ ಕಣ್ಣೀರು ಉಕ್ಕಿ ಬರುತ್ತಿತ್ತು. ಅವರನ್ನು ತಕ್ಷಣ ಆಸ್ಪತ್ರೆಗೆ ಸೇರಿಸಿದರು. ಮಂಡಿ ಬಳಿ ಫ್ರ್ಯಾಕ್ಚರ್ ಆಗಿತ್ತು. ಕಾಲಿಗೆ ದೊಡ್ಡ ಪ್ಲಾಸ್ಟರ್ ಬಂತು. ತಮ್ಮ ಈ ಅಸಹಾಯಕತೆಯನ್ನು ಕಂಡು ಮಾಧವಿ ಬಿಕ್ಕಿ ಬಿಕ್ಕಿ ಅತ್ತರು. ಮನಕ್ಕೆ ಎರಡು ಮೂರು ದಿನಗಳಾದರೂ ನಿದ್ದೆ ಸುಳಿಯಲಿಲ್ಲ. ಬಲು ಕಂಗಾಲಾಗಿ ವ್ಯಥೆಪಟ್ಟರು. ಡಾಕ್ಟರ್ ಮತ್ತೊಮ್ಮೆ ಮನೆಗೆ ಬಂದು ಪರೀಕ್ಷಿಸಿದರು. ಆತಂಕದಿಂದ ಆಕೆಯ ಬಿ ಪಿ ಹೆಚ್ಚಿತ್ತು. ಪೂರ್ಣ ಬೆಡ್ ರೆಸ್ಟ್, ಔಷಧಿಗಳ ಬಗ್ಗೆ ತಿಳಿಸಿ ಇಂಜೆಕ್ಷನ್ ಕೊಟ್ಟು ಡಾಕ್ಟರ್ ಹೊರಟರು. ಅಮ್ಮ ಪೂರ್ಣ ವಿಶ್ರಾಂತಿ ಪಡೆಯಲಿ ಎಂದು ಮಗ ರಗ್ಗು ಹೊದಿಸಿ ತನ್ನ ಲ್ಯಾಪ್ಟಾಪ್ ಹಿಡಿದು ಕೆಲಸಕ್ಕೆ ಕುಳಿತ.
ಇಂಥ ಪರಿಸ್ಥಿತಿಗೆ ಒಗ್ಗಿಕೊಂಡು ಜೀವನ ನಡೆಸುವುದು ದುಸ್ತರ ಎನಿಸಿತು. ಹಿಂದೆಲ್ಲ ನೀತಾ ಎಷ್ಟೇ ಬೇಡವೆಂದರೂ ಏನೋ ಒಂದು ಸಣ್ಣ ಪುಟ್ಟ ಕೆಲಸ ಮಾಡಿ ಮಾಧವಿಗೆ ಸಮಯ ಕಳೆಯುತ್ತಿತ್ತು. ಈಗಂತೂ ಒಂಟಿತನ ಹೆಚ್ಚಿತ್ತು. ಎಷ್ಟು ದಿನ ಹಾಗೆ ಇರುವುದು? ಮಗನಿಗೆ ಹೇಳಿ ವಾಕರ್ ತರಿಸಿಕೊಂಡರು. ಬಲು ಪ್ರಯಾಸದಿಂದ ರೂಮಿನಿಂದ ಹಾಲ್ ಬಾಗಿಲಿನವರೆಗೆ ಹೋಗಿ ಬರುವ ಅಭ್ಯಾಸವಾಯಿತು. ವಾರ ಕಳೆಯುವಷ್ಟರಲ್ಲಿ ವಾಕರ್ ನೆರವಿನಿಂದ ಮೆಲ್ಲಗೆ ಓಡಾಡುವಂತಾಯಿತು. ಹಾಗೆ ವಾಕರ್ ನೆರವಿನಿಂದ ಕುಂಟುತ್ತಾ ಆ ಸಂಜೆ ಹಾಲ್ಗೆ ಹೊರಟರು. ನಡುವೆ ಮಗ ಸೊಸೆ ಕೋಣೆ ಕದ ಅರೆತೆರೆದಿತ್ತು. ಜೋರಾಗಿ ಒಳಗಿನಿಂದ ಮಾತುಕತೆ ಕೇಳಿಸುತ್ತಿತ್ತು. ನಿಮ್ಮ ಅಮ್ಮ ಅಲ್ವೇ, ನೀವು ಈ ಬಗ್ಗೆ ಯೋಚಿಸಬೇಕು ಎಂದಳು ನೀತಾ. ಇದರಿಂದ ಮಾಧವಿಗೆ ಶಾಕ್ ಹೊಡೆದಂತಾಯಿತು. ಅಂದರೆ ತಾವು ಅಂದುಕೊಂಡಂತೆ ಆಯ್ತಲ್ಲವೇ? ಊರಿನಿಂದ ತಾವು ಮಗನ ಮನೆಗೆ ಬಂದದ್ದು ಸೊಸೆಗೆ ಇಷ್ಟವಿಲ್ಲ ಅಂತಾಯ್ತಲ್ಲ. ಸ್ವಾಭಿಮಾನಿ ಮಾಧವಿಗೆ ಆ ಮನೆಯಲ್ಲಿ ಮುಂದುವರಿಸುವುದು ಬೇಡವೆನಿಸಿತ್ತು. ಹೇಗೋ ಊರಿನಲ್ಲಿ ಚಿಕ್ಕದಾದ ಸ್ವಂತ ಮನೆ ಇದೆ. ಮಗ ಖರ್ಚಿಗೆಂದು ಅಷ್ಟಿಷ್ಟು ಹಣ ಕಳಿಸಬಹುದು. ಹೇಗೋ ಅಲ್ಲಿ ಕಾಲ ತಳ್ಳಿದರಾಯಿತು. ಇಲ್ಲಿರುವುದು ಖಂಡಿತ ಬೇಡವೆನಿಸಿತು. ಕಾಲಿನ ಅವಾಂತರ ಮುಗಿದ ತಕ್ಷಣ ಊರಿಗೆ ಹೊರಟೇ ಬಿಡುವುದು ಎಂದು ನಿಶ್ಚಯಿಸಿದರು. ಊರಿನಲ್ಲಿ ಒಂಟಿಯಾಗಿದ್ದರೂ ಸರಿ, ಬೇಡದ ಅತಿಥಿಯಾಗಿ ಇಲ್ಲಿರುವುದು ಸರಿಯಲ್ಲ ಎನಿಸಿತು. ಹೀಗಾಗಿಯೇ ನೀತಾ ಸದಾ ದೂರ ದೂರ ಉಳಿದು ಬಿಟ್ಟಳು ಎನಿಸಿತ್ತು. ಆಕೆಯ ಕಂಗಳಿಂದ ಅಸಹಾಯಕತೆಯ ಕಣ್ಣೀರು ಉಕ್ಕಿ ಹರಿಯುತ್ತಿತ್ತು. ಮೆಲ್ಲಗೆ ತಮ್ಮ ಕೋಣೆಗೆ ಬಂದು ಮಲಗಿಬಿಟ್ಟರು. ಸಂಜೆ ಐದು ಗಂಟೆ ಹೊತ್ತಿಗೆ ನೀತಾ ಹಬೆಯಾಡುವ ಟೀ ತಂದಳು. ಮಾಧವಿ ಅವಳ ಕಡೆ ತಿರುಗಲೂ ಇಲ್ಲ. ಅತ್ತೆ ಹೇಳಿ, ಟೀ ಕುಡೀರಿ. ಅಲ್ಲೇ ಇಡಮ್ಮ, ಆಮೇಲೆ ಕುಡಿತೀನಿ. ನೀತಾ ಟೀ ಇರಿಸಿ ಮರು ಮಾತನಾಡದೆ ಹೊರಟು ಹೋದಳು. ಮಾಧವಿಗೆ ಮತ್ತೊಮ್ಮೆ ದುಃಖ ಉಕ್ಕಿ ಬಂದಿತ್ತು. ತಾನೇಕೆ ಬೇಸರ ಮಾಡಿಕೊಂಡಿದ್ದೇನೆ, ಏನಾದರೂ ದುಃಖವೇ ಎಂದು ಕೇಳುವವರು ಇಲ್ಲ. ಸ್ವಲ್ಪ ಹೊತ್ತಾದ ಮೇಲೆ ತನ್ನನ್ನೇ ಶಿಕ್ಷಿ ಶಿಕ್ಷಿಸಿಕೊಳ್ಳುವ ಹಾಗೆ ಹಾರಿ ಹೋದ ಟೀ ಕುಡಿದರು. ನಂತರ ನಿಧಾನವಾಗಿ ವಿವೇಕ್ ಎಂದು ಕೂಗಿದರು. ಎರಡು ನಿಮಿಷ ಬಿಟ್ಟು ವಿವೇಕ್ ಅಲ್ಲಿಗೆ ಬಂದು ಗಂಭೀರವಾಗಿ ಎದುರಿನ ಕುರ್ಚಿಯಲ್ಲಿ ಕುಳಿತ. ಅವರಿಗೆ ಮಗನ ಮೇಲೂ ಅಯ್ಯೋ ಪಾಪ ಎನಿಸಿತ್ತು. ತಾಯಿ ಹೆಂಡತಿಯರ ನಡುವೆ ಮಗ ನಲುಗಿ ಹೋಗಿದ್ದಾನೆ ಎನಿಸಿತು. ಇರಲಿ, ಈ ಕಿರಿಯರು ಚೆನ್ನಾಗಿರಲಿ, ತಾವು ಇಲ್ಲಿರುವುದು ಬೇಡ ಎಂದು ಮತ್ತೊಮ್ಮೆ ನಿರ್ಧರಿಸಿದರು. ಮಗನ ನೆಮ್ಮದಿಯ ಸಂಸಾರದ ಮಧ್ಯೆ ತಾವು ಟೆನ್ಷನ್ ಮಾರ್ಕ್ ಆಗಬಾರ್ದು. ವಿವೇಕ್, ಈ ಪ್ಲಾಸ್ಟರ್ ಕಳಿಸಿದ ತಕ್ಷಣ ನನ್ನನ್ನು ಊರಿಗೆ ಕಳಿಸಿಬಿಡಪ್ಪ ಎಂದರು. ಯಾಕಮ್ಮ, ಏನಾಯಿತು? ಮಗ ಕೇಳಿದ. ಏನಿಲ್ಲಪ್ಪ, ಊರು ಬಿಟ್ಟು ವರ್ಷ ಆಗ್ತಾ ಬಂತು. ಅಲ್ಲಿನ ಹವಾದಿಂದ ಬೇಗ ಚೇತರಿಸಿಕೊಳ್ಳಬಹುದು. ಆದಷ್ಟು ಬೇಗ ಊರಿಗೆ ಹೋಗಬೇಕು. ಇರಲಿ ಬಿಡಮ್ಮ, ಪ್ಲಾಸ್ಟರ್ ಕಳಚಿ ನೀನು ಪೂರ್ತಿ ಸರಿ ಹೋದ ಮೇಲೆ ಆ ಮಾತು ಎನ್ನುತ್ತಾ ವಿವೇಕ್ ಅಲ್ಲಿಂದ ಹೊರಟು ಹೋದ.
ಇದೇ ಯೋಚನೆಗಳಲ್ಲಿ ಮುಳುಗಿದ ಮಾಧವಿ ರಾತ್ರಿ ಊಟಕ್ಕೆ ಸೊಸೆ ಕರೆದಾಗ ತಾನೇ ಡೈನಿಂಗ್ ಟೇಬಲ್ಗೆ ಬರುತ್ತೀನಿ ಎಂದರು. ಬರುವಾಗ ಕ್ಯಾಲೆಂಡರ್ ನೋಡ್ತಾರೆ. ಅಂದಾಗಲೇ ತಾರೀಕು ಇಪ್ಪತ್ತೇಳು. ಊಟದ ಮಧ್ಯೆ ಮಾಧವಿ ತಾವಾಗಿಯೇ ಮಾತು ತೆಗೆದರು. ವಿವೇಕ್, ನ್ಯೂ ಇಯರ್ ಪಾರ್ಟಿ ಇದೆ ಅಂತ ಏನೋ ಮಾತಾಡ್ತಿದ್ರಲ್ವಾ, ಏನೂ ತಯಾರಿ ಕಾಣ್ತಿಲ್ಲ. ನೀತಾ ಅದನ್ನು ಕ್ಯಾನ್ಸಲ್ ಮಾಡಿದ್ಲು. ಅದೇಕೆ? ನೀವೆಲ್ಲ ಎಷ್ಟು ಉತ್ಸಾಹದಿಂದ ತಯಾರಿ ನಡೆಸ್ತಿದ್ರಿ. ಅದೇ ಅಮ್ಮ, ನೀತಾ ಬೇಡ ಅಂದ್ಲು. ಅದೇ ಯಾಕೆ ಅಂತ? ಮನೆಗೆ ಎಲ್ಲರೂ ಬರ್ತಾರೆ, ಹಾಡು ಸಂಗೀತ ಕುಣಿತ ಸದ್ದುಗದ್ದಲ ಆಗುತ್ತೆ. ಆಗ ನಿನಗೆ ಬಹಳ ಡಿಸ್ಟರ್ಬ್ ಆಗುತ್ತೆ. ನೀನು ನೆಮ್ಮದಿಯಾಗಿ ವಿಶ್ರಾಂತಿ ಪಡೆಯಲಾಗದು. ಛೇ ಛೇ, ಇದರಲ್ಲಿ ನನಗೆ ಯಾವ ತೊಂದರೆಯೂ ಇಲ್ಲ. ಸಾಕಾಗಿ ಹೋಯಿತು ಈ ವಿಶ್ರಾಂತಿ. ಮನೆಗೆ ನಾಲ್ಕು ಜನ ಬಂದರೆ ಮನೆ ತುಂಬಿಕೊಂಡಿರುತ್ತೆ. ಎಲ್ಲೆಡೆ ಸದ್ದು ಕಲರವ, ವಿಶೇಷ ಕಲೆ ಬರುತ್ತೆ. ನೀವು ನಿಮ್ಮ ಪಾಡಿಗೆ ಪಾರ್ಟಿ ಎಂಜಾಯ್ ಮಾಡಿ. ನಾನು ಕೋಣೆಯಿಂದಲೇ ನೋಡಿ ಸಂತೋಷ ಪಡ್ತೀನಿ. ಹೌದಾ ಅತ್ತೆ, ನಿಜವಾಗಿಯೂ ನಿಮಗೆ ಅದರಿಂದ ಏನೂ ತೊಂದರೆ ಇಲ್ಲ ಅನ್ಸುತ್ತಾ? ಖಂಡಿತ ಇಲ್ಲ ಬಿಡಮ್ಮ. Thanks ಅತ್ತೆ ಎಂದು ನೀತಾ ಮುಗುಳ್ನಕ್ಕಾಗ ಮಾಧವಿಗೆ ಸಮಾಧಾನ ಎನಿಸಿತು. ಅದರ ಜೊತೆ ಆದಷ್ಟು ಬೇಗ ನನ್ನನ್ನು ಊರಿಗೆ ಕಳಿಸುವ ಏರ್ಪಾಡು ಮಾಡಿ. ಇಲ್ಲ ಇಲ್ಲ, ಇಷ್ಟು ಬೇಗ ಆಗೋಲ್ಲ ಅತ್ತೆ. ಈ ಕಟ್ಟು ಬಿಚ್ಚಿದ ಮೇಲೆ ನಿಮಗೆ ಫಿಸಿಯೋಥೆರಪಿ ಸಹ ಮಾಡಿಸಬೇಕು. ಆಗ ಕಾಲು ಪೂರ್ತಿ ವಾಸಿ ಆಗುತ್ತೆ ಎಂದಳು. ಉಫ್ ಎಂದು ಸುದೀರ್ಘ ನಿಟ್ಟುಸಿರು ಬಿಟ್ಟು ಮಾಧವಿ ಮತ್ತೆ ಯೋಚನೆಗೆ ಜಾರಿದರು. ಈಗ ಮಾಧವಿಗೆ ದಿನ ಉರುಳುವುದೇ ಕಷ್ಟವಾಗಿತ್ತು. ತಾನು ಸೊಸೆಗೆ ಬೇಡದವಳು. ಮಗ ಧರ್ಮಸಂಕಟಕ್ಕೆ ಸಿಲುಕಿದ್ದಾನೆ. ತಾನು ಶಿವಪೂಜೆ ಮಧ್ಯೆ ಕರಡಿ ಆಗಿದ್ದು ಸಾಕು. ಮೊದಲು ಊರಿಗೆ ಹೊರಡಬೇಕು ಎಂದು ನಿರ್ಧರಿಸಿದಳು. ನೀತಾಳ ಪಾರ್ಟಿಯ ತಯಾರಿ ಕೆಲಸಗಳು ಮತ್ತೆ ಶುರುವಾದವು. ವಿವೇಕ್ ಸಹ ಅವಳ ಈ ಎಲ್ಲ ತಯಾರಿಗಳಲ್ಲಿ ಸಹಾಯ ಮಾಡುತ್ತಿದ್ದ. ಇಬ್ಬರ ಕಡೆಯಿಂದ ಕೂಡಿ ಇಪ್ಪತ್ತು ಮಂದಿ ಬರುವವರಿದ್ದರು. ಕುಳಿತ ಕಡೆಯಿಂದಲೇ ಮಾಧವಿ ಸಣ್ಣ ಪುಟ್ಟ ಸಹಾಯ ಮಾಡುತ್ತಿದ್ದರು. ಪಾರ್ಟಿ ಡಿನ್ನರ್ಗಾಗಿ ಕೆಲವು ತಿನಿಸು ಮನೆಯದಾದರೆ ಉಳಿದವನ್ನು ಹೊರಗೆ ಆರ್ಡರ್ ಮಾಡಿಕೊಡಲಾಯಿತು. ತೀರಾ ಮಧ್ಯಾಹ್ನದವರೆಗೂ ಎಲ್ಲ ತಯಾರಿ ಮುಗಿಸಿದ ಮಾಧವಿ ಊಟ ಮುಗಿಸಿ ತಮ್ಮ ಕೋಣೆಗೆ ಬಂದು ಮಲಗಿದರು. ಸ್ವಲ್ಪ ಹೊತ್ತು ಮಲಗಿ ಎದ್ದಾಗ ಸಂಜೆ ನಾಲ್ಕು ಮೂವತ್ತು ಆಗಿತ್ತು. ಟೀ ಕುಡಿಯೋಣ ಎನಿಸಿತು. ಭಟರು ಆರು ಗಂಟೆಗೆ ಬರುವುದಾಗಿ ಹೇಳಿದ್ದರು. ಮಲಗಿರುವ ಮಗ ಸೊಸೆಯನ್ನು ಎಬ್ಬಿಸಬೇಕು. ಬದಲಿಗೆ ತಾವೇ ಟೀ ಮಾಡೋಣ ಎಂದುಕೊಂಡರು. ವಾಕರ್ ಹಿಡಿದು ನಿಧಾನವಾಗಿ ಆಕೆ ಕಿಚನ್ ಕಡೆ ಬರುವಷ್ಟರಲ್ಲಿ ಮಗ ಸೊಸೆ ಕೋಣೆಯಿಂದ ಮತ್ತೆ ಮಾತುಕತೆ ಕೇಳಿಸತೊಡಗಿತು. ತಾವು ಇಲ್ಲಿರುವ ಕುರಿತಾಗಿ ಮತ್ತೆ ಇಬ್ಬರು ಚರ್ಚೆ ಶುರು ಮಾಡಿಕೊಂಡರೆ ಎನಿಸಿತು.
ಅಂದು ರಾತ್ರಿ ಪಾರ್ಟಿ ಇದೆ. ಈ ಸಂಜೆ ಜಗಳದಿಂದ ಮನಸ್ಸು ಕೆಡಿಸಿಕೊಂಡರೆ ಏನು ಲಾಭ? ಅರಿವಿಲ್ಲದೆ ಕಣ್ತುಂಬಿ ಬಂದಿತ್ತು. ನೀತಾಳ ಧ್ವನಿ ಬಲು ಸ್ಪಷ್ಟವಾಗಿತ್ತು. ಅತ್ತೆ ಏನೋ ಹೇಳ್ತಾರೆ ಅಂತ ಅವರನ್ನು ಮತ್ತೆ ಊರಿಗೆ ಕಳಿಸಿಬಿಡೋದೆ? ಅತ್ತೆ ಸದಾ ಶಾಂತವಾಗಿ ತಮ್ಮ ಪಾಡಿಗೆ ತಾವು ಏನೋ ಒಂದು ಮಾಡಿಕೊಂಡಿರುತ್ತಾರೆ. ಅವರಿಂದ ಯಾರಿಗೆ ಏನು ಕಷ್ಟ? ದಿನವಿಡೀ ಅವರು ಮನೆಯಲ್ಲಿ ಒಬ್ಬರೇ ಒಂಟಿಯಾಗಿರುವುದರಿಂದ ಮನಸ್ಸಿಗೆ ಬೇಸರ ಆಗಿರ್ಬೋದು. ಅದಕ್ಕೆ ಊರಿಗೆ ಹೋಗೋಣ ಅನಿಸಿರಬೇಕು. ಅದಕ್ಕೆ ರೈಲಿಗೆ ಟಿಕೆಟ್ ಬುಕ್ ಮಾಡಿ ಅಂದಿರಬೇಕು. ನಾನು ಆಫೀಸ್ನಲ್ಲಿ ಬಾಸ್ ಪರ್ಮಿಷನ್ ಪಡೆದಿದ್ದೇನೆ. ಅತ್ತೆಗೆ ಪ್ಲಾಸ್ಟರ್ ಕಳಚಿ ಅವರ ಕಾಲಿಗೆ ಫಿಸಿಯೋಥೆರಪಿ ಮುಗಿಯುವವರೆಗೂ ನಾನು ವರ್ಕ್ ಫ್ರಮ್ ಹೋಮ್ ಅಂತ ಕೆಲಸ ಮಾಡ್ತೀನಿ. ಅನಿವಾರ್ಯ ಮೀಟಿಂಗ್ ಇರುವ ದಿನ ಮಾತ್ರ ಒಂದು ಎರಡು ಗಂಟೆ ಕಾಲ ಹೋಗಿ ಬರ್ತೀನಿ. ನೀವು ಮಗನಾಗಿ ಇದ್ದುಕೊಂಡು ಅವರಿಗೆ ಸಮಾಧಾನ ಹೇಳುವುದು ಬಿಟ್ಟು ಊರಿಗೆ ಕಳಿಸಲು ರೆಡಿ ಆಗಿದ್ದೀರಲ್ಲ. ಅಲ್ಲಿ ಅವರಿಗೆ ಆರೋಗ್ಯ ತಪ್ಪಿದರೆ ನೋಡಿಕೊಳ್ಳುವವರು ಯಾರಿದ್ದಾರೆ? ಅವರು ಎಂದೂ ಎಲ್ಲಿಗೆ ಹೋಗೋದು ಬೇಡ, ನಮ್ಮ ಬಳಿಯಲ್ಲೇ ಇರಲಿ. ತಮ್ಮ ಮನಸ್ಸಿನಲ್ಲಿ ಉಕ್ಕಿ ಬರುತ್ತಿದ್ದ ಮಿಶ್ರ ಭಾವನೆಗಳನ್ನು ತಡೆಯಲಾರದೆ ಹಾಗೇ ಕಿಚನ್ಗೆ ಮುನ್ನಡೆದರು ಮಾಧವಿ. ವಾಕರ್ ಹಿಡಿದಿದ್ದ ಆಕೆಯ ಕೈಗಳು ನಡುಗುತ್ತಿದ್ದವು. ಅಂದರೆ ಇಷ್ಟು ದಿನ ತಾವು ಸೊಸೆ ಬಗ್ಗೆ ತಳೆದಿದ್ದ ಅಭಿಪ್ರಾಯ ತಪ್ಪು. ತಾವು ಇಲ್ಲಿಗೆ ಬಂದಿದ್ದು ಸೊಸೆಗೆ ಅಪ್ರಿಯವಲ್ಲ. ತಮ್ಮನ್ನು ಕಳಿಸುವುದನ್ನು ನಿರೋಧಿಸುತ್ತಿದ್ದಾಳೆ. ಸದಾ ಗಂಭೀರವಾಗಿ ಇರುತ್ತಾ ತಮ್ಮ ತನ್ನ ಕೆಲಸ ಕಾರ್ಯಗಳಲ್ಲಿ ಮುಳುಗಿರುತ್ತಿದ್ದ ಸೊಸೆಯ ಮನಸ್ಸನ್ನು ತಾವೇ ಸರಿಯಾಗಿ ಅರ್ಥ ಮಾಡಿಕೊಳ್ಳಲಿಲ್ಲವೇ? ಬಹುಶಃ ಅವತ್ತು ಕೂಡ ವಿವೇಕ್ನಿಗೆ ನೀವು ಅವರ ಮಗ, ನೀವು ಸರಿಯಾಗಿ ಯೋಚಿಸಬೇಕು ಎಂಬ ಮಾತಿನ ಅರ್ಥ ಇದೇ ಇರಬೇಕು. ತಪ್ಪಾಗಿ ಲೆಕ್ಕ ಹಾಕಿ ಸೊಸೆಯನ್ನು ಅಪಾರ್ಥ ಮಾಡಿಕೊಂಡೆನಲ್ಲ ಎಂದು ಅವರಿಗೆ ಆನಂದ ಬಾಷ್ಪ ಉಕ್ಕಿತ್ತು. ಓ, ಈಗ ಮನಸ್ಸು ನಿರಾಳವಾಯಿತು. ಅವರು ಸುಧಾರಿಸಿಕೊಂಡು ಸೆರಗಿನಿಂದ ಕಣ್ಣು ಮೂಗು ಒರೆಸಿಕೊಂಡು ಚಹಾ ಮಾಡಲು ಪಾತ್ರೆಗೆ ನೀರು ಹಾಕಿಟ್ಟರು. ಫ್ರಿಜ್ನಿಂದ ಹಾಲು ತೆಗೆದು ಕಾಯಿಸಿದರು. ಟೀ ತಯಾರಾದ ನಂತರ ತಾವೇ ಮೆಲ್ಲಗೆ, ನೀತಾ ಇಲ್ಲಿ ಬಾಮ್ಮ ಎಂದು ಜೋರಾಗಿ ಕೂಗಿ ಕರೆದರು. ಬಂದೆ ಅತ್ತೆ ಎನ್ನುತ್ತಾ ಕೋಣೆಯಿಂದ ಹೊರಬಂದ ನೀತಾ ಅತ್ತೆ ಕೋಣೆ ಕಡೆ ತಿರುಗುವಳಿದ್ದಳು. ಟೀ ವಾಸನೆ ಗ್ರಹಿಸಿ ಅನುಮಾನದಿಂದ ಕಿಚನ್ ಕಡೆ ನಡೆದಳು. ಅದಾಗಲೇ ಮೂರು ಕಪ್ ಟೀ ರೆಡಿ ಆಗಿ ಪುಟ್ಟ ಪ್ಲೇಟಿನಲ್ಲಿ ಬಿಸ್ಕಿಟ್ ಇಡಲಾಗಿತ್ತು. ಇದೇನತ್ತೆ, ನೀವು ಟೀ ಮಾಡಿದ್ರಾ? ಯಾಕೆ ತೊಂದರೆ ತಕೊಂಡ್ರಿ? ನನ್ನನ್ನು ಕರಿಬಾರ್ದಿತ್ತೆ ಎಂದು ಎಲ್ಲವನ್ನೂ ಟ್ರೀಗೆ ಜೋಡಿಸಿದಳು. ಸೊಸೆಯ ಮಾತಿನಲ್ಲಿದ್ದ ವಾತ್ಸಲ್ಯ ಈಗ ಅವರಿಗೆ ಸ್ಪಷ್ಟವೆನಿಸಿತು. ಸ್ವಭಾವಂತ ಮಿತಭಾಷಿ ನೀತಾ ಹೆಚ್ಚು ಮಾತಿಲ್ಲದೆ ಕೆಲಸ ಮಾಡುತ್ತಿದ್ದಳು. ಅವರ ಕಣ್ಣಂಚು ಮತ್ತೆ ಒದ್ದೆ ಆಯಿತು.
ನೀತಾ, ನಾನು ಊರಿಗೆ ಹೊರಡುವುದು ಬೇಡ ಅಂದುಕೊಂಡೆ, ಇಲ್ಲೇ ಇರೋಣ ಅಂತ. ಹೌದಾ ಅತ್ತೆ? ಸಂತೋಷದಿಂದ ಓಡಿ ಬಂದ ಅವಳು ಅವರನ್ನು ಅಪ್ಪಿದಳು. ತೆರೆದ ಬಾಹುವಿನಿಂದ ಅತ್ತೆ ಸೊಸೆಯನ್ನು ಅಪ್ಪಿಕೊಂಡರು. ತುಂಬ ಒಳ್ಳೆ ನಿರ್ಧಾರ ತಗೊಂಡ್ರಿ ಎಂದಳು ನೀತಾ. ಹ್ಯಾಪಿ ನ್ಯೂ ಇಯರ್ ಅತ್ತೆ ನಸುನಗುತ್ತಾ ಸೊಸೆಗೆ ಶುಭಾಶಯ ಕೋರಿದಾಗ ನೀತಾ ಸಹ ಅವರಿಗೆ ವಿಶ್ ಮಾಡುತ್ತಾ, ಆದರೆ ಇಷ್ಟು ಬೇಗ? ಅದಕ್ಕೆ ಇನ್ನೂ ಟೈಮ್ ಇದೆಯಲ್ಲ ಎಂದಳು. ನಮ್ಮ ಮನಸ್ಸಿಗೆ ಅನಿಸಿದಾಗ ತಕ್ಷಣ ಅದನ್ನು ಸೆಲೆಬ್ರೇಟ್ ಮಾಡಬೇಕು ಎಂದರು ಮಾಧವಿ. ಇಬ್ಬರು ಸಂತಸದಿಂದ ಅಲ್ಲಿಂದ ಹಾಲಿಗೆ ನಡೆದರು. ವಿವೇಕ್, ಬೇಗ ಬನ್ನಿ, ಅತ್ತೆ ಟೀ ಮಾಡಿದ್ದಾರೆ ಎಂದಳು ನೀತಾ. ಹೌದೇನಮ್ಮ? ಆಶ್ಚರ್ಯದಿಂದ ವಿವೇಕ್ ಹಾಲಿಗೆ ಬಂದಾಗ ಅವನಿಗೂ ಮಾಧವಿ ವಿಶ್ ಮಾಡಿದರು. ಅತ್ತೆ ಸೊಸೆ ಒಂದಾಗಿರುವುದು ತಿಳಿದು ವಿವೇಕ್ ಮನಸ್ಸು ಗರಿಗೆದರಿತು. ಅತ್ತೆ ಎಲ್ಲೂ ಹೋಗಲ್ಲ, ಇಲ್ಲೇ ನಮ್ಮ ಜೊತೆ ಇರ್ತಾರಂತೆ ನೀತಾ ಹೇಳಿದಾಗ ವಿವೇಕ್ ಓಡಿ ಬಂದು ಅಮ್ಮನನ್ನು ಅಪ್ಪಿಕೊಂಡ. ಆದರೆ ಒಂದು ಕಂಡೀಷನ್, ಮುಂದಿನ ವರ್ಷ ಇದೇ ನ್ಯೂ ಇಯರ್ ಸಂದರ್ಭಕ್ಕೆ ನನಗೆ ಪ್ರಮೋಷನ್ ನೀಡಿ ಅಜ್ಜಿ ಮಾಡಬೇಕು ಎಂದಾಗ ಎಲ್ಲರೂ ಸಂತೋಷದಿಂದ ನಕ್ಕರು. ಧನ್ಯವಾದಗಳು ಸ್ನೇಹಿತರೆ, ನನ್ನ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ.